ಚುನಾವಣೆ ಬಗ್ಗೆ ಅಂತ
ಸ್ವಲ್ಪ ಮುಂದೆ ಹೇಳಿ ಒಂದ್ ಮೇಲೆ.
ನಿಮಗೆಲ್ಲ ಗೊತ್ತಿದೆ, ಪಕ್ಷದಿಂದ ತಯಾರಿ ಮಾಡ್ತಾ ಇದ್ದೀವಿ. ಇನ್ನೂ ಚುನಾವಣೆ ಭಾಳ ದೂರ ಇದೆ, 40 ದಿವಸ ಮೇಲುಗಡೆ ಇದೆ. ಅವರು ಕೂಡ ಪೂರ್ವ ಸಿದ್ಧತೆ ಮಾಡ್ತಾಯಿದ್ರು. ಅಥಣಿಯಲ್ಲಿ ಮಾಡಿದ್ವಿ ಇವತ್ತು ಕಾರ್ಯಕ್ರಮ. ಬೆಳಗ್ಗೆ ಚಿಕ್ಕೋಡಿ ಕಾರ್ಯಕರ್ತರ ಭೇಟಿ ಆಗ್ಲಿಕ್ಕೆ ಬಂದಿದ್ದೇವೆ. ಸೊ ಇದಕ್ಕೆ ಮುಂಚೆ ಬೇರೆ ಬೇರೆ ಭಾಗ ಕೂಡ ಭೇಟಿಯಾಗಿದ್ದೀವಿ. ಸೊ ಈಗ ಪ್ರಾಥಮಿಕವಾಗಿ ತಯಾರಿ ಮಾಡ್ತಾಯಿದ್ದೀವಿ. ಇನ್ನೂ ಭಾಳಷ್ಟು ಸಮಯ ಬೇಕಾಗ್ತದೆ. ಇನ್ನೂ ಭಾಳಷ್ಟು ಜನ ಭೇಟಿ ಆಗಬೇಕಾಗಿದೆ, ಕಾರ್ಯಕರ್ತರನ್ನ, ಲೀಡರ್ನ. ಇನ್ನೂ ಭಾಳಷ್ಟು ಗ್ರಾಮಗಳಿಗೆ ಭೇಟಿ ಆಗಬೇಕಾಗಿದೆ. ಭಾಳಷ್ಟು ಜನ ನಮಗೆ ಕೆಲಸ ಇದ್ದಾರೆ. ಹಾಗಾಗಿ ಆದರೂ ಕೂಡ ಪಕ್ಷ ದೊಡ್ಡದಿದೆ. ಹಾಗಾಗಿ ಅದು ಪಕ್ಷ ಯಾವಾಗಲೂ ನೀವು ಸಂಘಟನೆಯಲ್ಲಿ ನಿರಂತರವಾಗಿ ಇದ್ದೇ ಇರ್ತದೆ. ಕಾರ್ಯಕರ್ತರು ಇರ್ತಾರೆ. ಸೊ ನಿರಂತರವಾಗಿ ಪಕ್ಷದ ಪರವಾಗಿ ಕೆಲಸ ಮಾಡ್ತಿರ್ತಾರೆ. ಸೊ ಹೀಗಾಗಿ ನಮಗೆ ನಾವೇ ಎಲ್ಲ ಮಾಡಬೇಕಾದ ಅವಶ್ಯಕತೆ ಇಲ್ಲ, ನಮ್ಮ ಕಾರ್ಯಕರ್ತರು ಮುಖಂಡರು ಮಾಡ್ತಾರೆ.
ಸರ್, ಈಗ ಟಿಕೆಟ್ ಸಿಕ್ಕಿ 4 ದಿವಸ ಆಯಿತು. ಮೊದಲ ರೆಸ್ಪಾನ್ಸ್ ಈಗಿನ ರೆಸ್ಪಾನ್ಸ್ ಏನು?
ಇನ್ನು 4 ದಿವಸನಾಗ ಗೊತ್ತಾಗೋಲ್ಲ, ಇನ್ನೂ 40 ದಿವಸ ಇದೆ. 40 ದಿವಸದಾಗ ಏನು ಬೇಕಾದ ಆಗ್ಬೋದು. ಈ ಕಡೆಯಿಂದ ಆ ಕಡೆ ಆಗ್ಬೋದು, ಆ ಕಡೆಯಿಂದ ಈ ಕಡೆ ಆಗ್ಬೋದು. ತಕ್ಷಣ ಹೇಳೋಕ್ಕಾಗಲ್ಲ. ಇನ್ನೂ ಹೇಳಿದ್ರಲ್ಲ, ಇನ್ನೂ ಭಾಳಷ್ಟು ಕಡೆ ಹೋಗ್ಬೇಕು, ನಾನು ಭೇಟಿ ಆಗಬೇಕು. ಗ್ರೌಂಡ್ ವಾತಾವರಣದಾಗ ಏನಿದೆ ನಮಗೂ ಗೊತ್ತಿಲ್ಲ, ತಿಳ್ಕೊಬೇಕಾಗ್ತದೆ. ಅದ್ರ ಮ್ಯಾಗ ಚುನಾವಣೆ
ಕಳೆದ 7 Loksabha ಚುನಾವಣೆಯಲ್ಲಿ ಕಾಂಗ್ರೆಸ್ಸೇತರ ಪಕ್ಷ ಆಶೆ ಬಂದದಲ್ಲಿ ಜನತಾದಳ ಆಗಲಿ BJP ಆಗಲಿ, ಆ ದೃಷ್ಟಿಕೋನದಾಗ ನೀವು BJP ಇದು ಕಾಂಗ್ರೆಸ್ ಎಷ್ಟು ಮಟ್ಟಿಗೆ ಆಶೆ ಬರ್ಬೋದು ಅಂತ ಏನು ಲೆಕ್ಕಾಚಾರ ಹಾಕಿರಿ ನೀವು?
ಇದೇ. ನಮ್ಮದು ಮುಂಚೆ ನಾವು ಗೆದ್ದಿರಲ್ಲ, ಅದಕ್ಕಿಂತ ಮುಂಚೆ ನಾವು ಸತತವಾಗಿ ಶಂಕರಾನಂದ ಅವರು 7 ಸಾರಿ ಗೆದ್ದಿದ್ದಾರೆ, ಇತಿಹಾಸ ಕೂಡ ಇದೆ. ಆದರೆ ಅದನ್ನು ಮತ್ತೆ ನಾವು ವಾಪಸ್ ಮರಳಿ ಪಡ್ಲಿಕ್ಕೆ ನಾವೆಲ್ಲ ಅದನ್ನು ಚಾಲೆಂಜಾಗಿ ಸ್ವೀಕಾರ ಮಾಡಿದ್ದೀವಿ. ಮತ್ತೆ ಕಾಂಗ್ರೆಸ್ ವಾಪಸ್ ಬರಬೇಕು. ಸೊ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೀವಿ ನಾವು.
ಸರ್, ರಾಜ್ಯದಾಗ ಎಷ್ಟು ಸೀಟ್ ಬರ್ಬೋದು ಅಂತ ನಿರೀಕ್ಷೆ ಇದೆ?
ಹೇಳಿಲ್ಲ, 15ರಿಂದ 20 ಟಾರ್ಗೆಟ್ ಇಟ್ಕೊಂಡು ಹೊಟ್ಟಿದ್ದಾರೆ ನಮ್ಮ ಪಕ್ಷದವರು. ನಾವು 15ರಿಂದ 20 ಗೆಲ್ಲಕ್ಕಂತ ಪ್ರಯತ್ನ ಮಾಡ್ತಾಯಿದ್ದೀವಿ.
ಕಾಂಗ್ರೆಸ್ ಕೆಲವೊಂದು ಬಂಡಾಯ ಕಾಣಿಸಿ ಬರ್ತಾ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಎಲ್ಲಿದ್ದಾರೆ
ಕಾಂಗ್ರೆಸ್ ಕೆಲವೊಂದು ಬಂಡಾಯ
ಅಲ್ಲಿ? ಎಲ್ಲಿ ಪರ್ಟಿಕ್ಯುಲರ್ ಹೇಳಿದ್ರೆ ಗೊತ್ತಾಯ್ತು. ನೀವು ಎಲ್ಲಿ ಅಂತ ಹೇಳಿದ್ರೆ ಹೇಳ್ತೇನೆ ನಾವು.
ಸರ್, ಕಳೆದ ಚುನಾವಣೆ ವಿಧಾನಸಭಾ ಚುನಾವಣೆ ಬಂಡಾಯ ಮಾಡಿದವ್ರನ್ನ ಈಗ ಏನು ಕಾಂಗ್ರೆಸ್ಗೆ ತರೋದು ಏನು ಕೆಲಸ ಮಾಡೋದು ಏನಾರ ಅಂಥದ್ದೇನು?
ಇಲ್ಲ, ನಮ್ಮ ಪಕ್ಷಕ್ಕೆ ಅಪ್ರೋಚ್ ಯಾರು ಆಗ್ತಾರ, ಅದ್ರ ಅವಶ್ಯಕತೆ ಇದೆ ಅಂತ ಸ್ಥಳೀಯ ಮುಖಂಡರು ನಿರ್ಧಾರ ಮಾಡ್ತಾರೆ. ಅವ್ರು ಬೇಕಂದ್ರೆ ತಗೊಳ್ಕೊಳ್ತೀವಿ. ಈಗ ಪಕ್ಷ ಸಿದ್ಧಾಂತ ಒಪ್ಪಿ ಯಾರೇ ಬಂದರು ಪ್ಲಸ್ ಸ್ಥಳೀಯ ಮುಖಂಡರು ಅದಕ್ಕೆ ಸಹಮತ ಬೇಕು, ಬಂದರೆ ಒಪ್ಕೊಳ್ತೀವಿ.
ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ವಂಚಿತರಂತ ಭಾಳಷ್ಟು ಕ್ಯಾಂಡಿಡೇಟ್ ಇದೆ ಈ ಭಾಗದಾಗ, ಅವ್ರ ವಿರೋಧ ಮಾಡ್ಲಿಕ್ಕೆ.
ಬರೀ ಇವ್ರು ಒಂದು ಸ್ವಲ್ಪ ಆ ಕಡೆ ಅದೇ ಹೇಳಿದಿಲ್ಲ, ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಿ ಯಾರು ಬರುವಂಗಿದ್ರೆ ಎಲ್ಲರಿಗೂ ಆಹ್ವಾನ ಮಾಡ್ತೀವಿ. ಸ್ಥಳೀಯ ಮುಖಂಡ್ರ ಅದಕ್ಕೆ ಸಹಮತಿ ಬೇಕು. ಈ ಎರಡು ಕಂಡೀಷನ್ ಮ್ಯಾಗ ನಾವು ತಗೊಳ್ಳಿಕ್ಕೆ ರೆಡಿ ಇದ್ದೀವಿ.
ಅವ್ರಿಗೆ ನೀವೇನು ಅಪ್ರೋಚ್ ಆಗಿ ತರ್ಸೋದು ಇಂಥದ್ದೇನು ಮಾಡಂಗಿಲ್ಲ ಸರ್?
ಇಲ್ಲ, ಅವರಾಗ ಬರಬೇಕಿಲ್ಲ, ನಾವು ಹೆಂಗೆ ಗೊತ್ತಿಲ್ಲ. ಅವ್ರು ನಮಗೆ ಬರ್ತಾರೆ, ನಮಗೆ ಗೊತ್ತಾಗ್ಬೇಕು. ಅವ್ರು ಬರ್ತಾರಂತ ನಮಗೆ ಏನಾರ ಸೂಚನೆ ಕೊಟ್ಟರೆ, ಸಂಕೇತ ಕೊಟ್ಟರೆ ಮಾತುಕತೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ. ನಮ್ಮ ಸ್ಥಳೀಯ ಮುಖಂಡರ ಜೊತೆ ಚರ್ಚೆ ಮಾಡ್ತೀವಿ. ಅವರ ಅಭಿಪ್ರಾಯ ಪಡೆದು ಪಕ್ಷಕ್ಕೆ ಸೇರ್ಕೊಳ್ಳೋಂಥ ಕೆಲಸ ಮಾಡ್ತೀವಿ.
ಸರ್, ಬರಗಾಲ ನಿರ್ವಹಣೆ ಕಾಂಗ್ರೆಸ್ ವಿಫಲ ಆಗಿತ್ತ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಹೇಳ್ತಾರೆ ಅವ್ರೇನು ಹೇಳೋರು, ಅವ್ರಿಗೆ ಹೇಳಕ್ಕೇನ್ರಿ ಜಗತ್ತುಂಬ ಹೇಳ್ತಾರೆ ಅವ್ರು. ಏನು ಇಡೀ ಅಮೆರಿಕಕ್ಕೆ ಹೋಗಿ ಸುಳ್ಳು ಹೇಳಿ ಬರ್ತಾರೆ ಅವ್ರು, ಇಲ್ಲಿ ಚಿಕ್ಕೋಡಿಯಾಗ ಅಷ್ಟೇ ಅಲ್ಲ ಅವ್ರು. ಬರಗಾಲ ಇಲ್ಲಿವರೆಗೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲೂ ಬಂದಿಲ್ಲ. ಕುಡಿ ನೀರಿರ್ಬೋದು, ಮೇವಿನ ಸಮಸ್ಯೆ ಇರ್ಬೋದು, ಅಷ್ಟು ನಾವು ತಿಳಿದಂಗೆ ಮುಂಚೆ ಪ್ರಿಡಿಕ್ಟ್ ಮಾಡ್ದಂಗೆ ಅಷ್ಟು ದೊಡ್ಡದ ಪ್ರಮಾಣ ಇಲ್ಲ. ಇದೊಂದು ತಿಂಗಳು ಮೋಸ್ಟ್ಲಿ ಏನು ಆಗಲಿಕ್ಕಿಲ್ಲ ಈ ತಿಂಗಳು ಏಪ್ರಿಲು. ಅಷ್ಟರಲ್ಲಿ ಮಳೆ ಗಿಳೆ ಆದರೆ ಅದೆಲ್ಲ ಸಮಸ್ಯೆ ಪರಿಹಾರ ಆಗ್ತೈತೆ. ಮಳೆ ಕೂಡ ಅರ್ಲಿ ಆಗ್ತದೆ ಅಂತ ಸೂಚನೆ ಇದೆ. ನಮಗೆ ಪೀಕ್ ಇರೋದು ಏಪ್ರಿಲ್, ಏಪ್ರಿಲ್ ಒಂದು ದಾಟ್ರೆ ಮಳೆ ಪ್ರಾರಂಭ ಆಗ್ತದೆ. ಸೊ ಹಂಗಾಗಿ ಸರಿ ಆಗ್ತೈತೆ ಅಂತ ಒಂದು ಲೆಕ್ಕಾಚಾರದಲ್ಲಿ ಇದೀವಿ.
ಸರ್, ಜಿಲ್ಲೆ ಒಳಗೆ ಭಾಳ ಹೊಂದಾಣಿಕೆ ರಾಜಕಾರಣ ಬಗ್ಗೆ ಒಂದು ಭಾಳ ಇದು ಇದೆ ಸರ್, ಅದ್ರ ಬಗ್ಗೆ ಏನು ಇದು ಮಾಡ್ತಿರತ್ತ ಪಕ್ಷದಿಂದ?
ಇಡೀ ದೇಶದಲ್ಲೇ ಇದೆ, ಅಲ್ಲೇ ಇಲ್ಲಿ ಜಿಲ್ಲೆ ಆಗಕ್ಕೆ ರಾಜ್ಯದಲ್ಲಿದೆ. ಮತ್ತು BJPಯಲ್ಲಿ ಏನು ಜಗಳ ದಿವಸ ರೀ ಅವ್ರದ್ದು, ಏನು ಹೇಳ್ತಾರೆ ಅವರು? BJP ಆರೋಪನ ಕೇಳಿದ್ರೆ ನೀವು ಡೈಲಿ ಫಸ್ಟ್ ಅಲ್ಲಿಂದ ಪ್ರಾರಂಭ ಆಗಿದೆ ಅದು. ರಾಜ್ಯದಲ್ಲಿದೆ, ದೇಶದಲ್ಲಿದೆ, ಎಲ್ಲ ಕಡೆ ಇದ್ದೇ ಇರ್ತದೆ. ಅದೇನು ಹೇಳೋಕ್ಕಾಗಲ್ಲ. ಒಂದೊಂದು ಚುನಾವಣೆ ಒಂಥರ ಇರ್ತದೆ. MLA ಬೇರೆ, MP ಬೇರೆ, KMF ಬಂದ್ರೆ ಒಂದು, DCC bank ಬಂದ್ರೆ ಒಂಥರ, ಹಂಗೆ ಬೇರೆ ಬೇರೆ ಬರ್ತದೆ.
ಅದರಲ್ಲೂ ನಮ್ಮ ಬೆಳಗಾಂ ಜಿಲ್ಲೆ ರಾಜಕಾರಣ ಬೇರೆ ಅಂತ ಹೇಳಿ ಹೊಂದಾಣಿಕೆ ಬರೋಲ್ಲ.
ಸೇಮ್ ಎಲ್ಲ ಹಂಗೆ. ಅದೇ ಹೇಳಿದ್ರಲ್ಲ, ಇಲ್ಲಿ ಒಂದು ಸಲ DCC ಬ್ಯಾಂಕ್ನಾಗ ಆ ಕಡೆ ಇರ್ತಾರೆ, ಒಬ್ರು ಈ ಕಡೆ ಬರ್ತಾರೆ. KMF ಬೇರೆ ಆಗ್ತೈತೆ, ಈ ಕಡೆ ಇರ್ತಾರೆ, ಆ ಕಡೆ ಹೋಗ್ತಾರೆ. ZPದಾಗ ಮತ್ತು ಒಂಥರ ಒಂದು ರೀತಿ ಮಾಡ್ತಾರೆ. ಸ್ಥಳೀಯ ಸಂಸ್ಥೆ ಚುನಾವಣೆ ಬಂದಾಗ ಒಂದು ರೀತಿ ಆಗ್ತಾರೆ. ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಹಾಗೆ ಆಗೋದು ಸ್ವಾಭಾವಿಕ, ಅದೇನು ಮಾಡ್ಲಿಕ್ಕಾಗಲ್ಲ.
ಪ್ರಚಾರದಲ್ಲಿ ಸರ್ ಯಾವ ಪಾಯಿಂಟ್ಸ್ ತಗೊಂಡು ಹೋಗ್ತೀರಾ ಜನರ ಮುಂದೆ?
ಪಾಯಿಂಟು ನಾವು ಈಗ ಹಿಂದೆ ಮಾಡಿದಂಥ ಕೆಲಸ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಾಗ ಬಂದಿದ್ರಲ್ಲ ರಾಜ್ಯದಲ್ಲಿ, ಕೇಂದ್ರದಲ್ಲಿ, ಅವಾಗ ಏನು ಮಾಡಿದ್ವಿ ಅಂತ ಹೇಳಲಿಕ್ಕೆ ನಮ್ಮ ಕಡೆ ಸಾಕಷ್ಟು ಇದೆ. ಪ್ಲಸ್ ಈಗ ಸಿದ್ದರಾಮಯ್ಯವ್ರು ಬಂದ ಮೇಲೆ ನಮ್ಮ ಪ್ರಮುಖ ಗ್ಯಾರಂಟಿಗಳ ಬಗ್ಗೆ ಜನರಿಗೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಈ ದೊಡ್ಡದು, ಭಾಳ ದೊಡ್ಡದ ನಮಗೆ ಈಗ ಅಂತ ಪ್ರಚಾರ ಸಾಮಗ್ರಿ ಗ್ಯಾರಂಟಿ.
ಸರ್, ಚಿಕ್ಕೋಡಿ ಬಗ್ಗೆ ಚುನಾವಣೆ ಬಂದಾಗ ಮಾತಾಡೋದು ಭಾಳ ಜನ ಚಿಕ್ಕೋಡಿ ಜಿಲ್ಲೆ ಮಾಡ್ತೇವಂತ ಈ ಕಳೆದ 10 ವರ್ಷದಿಂದ ಇದನ್ನ ಸರ್. ಎರಡು ಪಕ್ಷ, ಕಾಂಗ್ರೆಸ್ ಪಕ್ಷದವ್ರಲ್ಲಿ BJP ಅವರಲ್ಲಿ.
ಎಲ್ಲರೂ ಹೇಳ್ತಾರೆ, ಎಲ್ಲರೂ.
ನಾವೇನು ಹೇಳಿಲ್ಲ, ಎಲ್ಲಿ ಮಾಡ್ತೇವೆ ಅಂತ ಹೇಳಿಲ್ಲ.
ಕಾಂಗ್ರೆಸ್ದವರು ಲಾಸ್ಟ್ ಟೈಮ್ ಚುನಾವಣೆ ಹೇಳ್ಯಾರ ಸರ್, ಬಹಿರಂಗವಾಗಿ ಸಭೆಯಲ್ಲಿ ನಾವು ಚಿಕ್ಕೋಡಿಗೆ ಜಿಲ್ಲೆ ಮಾಡ್ತೇವೆ ಅಂತ ಹೇಳ್ಯಾರ ಸರ್ ಕಾಂಗ್ರೆಸ್ ಪಕ್ಷದವರು.
ನಾವೆಲ್ಲಿ ಹೇಳಿಲ್ಲ, ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ಯಾರ. ನಾವು ಸದನ್ನಾಗೂ ಹೇಳಿದ್ದೀವಿ, ಸಾಕಷ್ಟು ಸಾರಿ ಬೆಳಗಾವ್ದಾಗ ಹೇಳಿದ್ದೀವಿ, ಎಲ್ಲ ಕಡೆ ಹೇಳಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ವಿ. ಹೊರತಾಗಿ ಪ್ರಯತ್ನ ಮಾಡೋದಷ್ಟೇ ನಮ್ಮ ಜವಾಬ್ದಾರಿ, ಪ್ರಯತ್ನ ಮಾಡ್ತೀವಿ ಅಷ್ಟೇ.
ಈ ಸಲ ನೀವು MP ನಿಂತ್ರಿ, ನೀವೇನು ರಾಷ್ಟ್ರ ಬಂದ್ರೆ ಚಿಕ್ಕೋಡಿ ಜಿಲ್ಲೆ ಮಾಡ್ತೀರೇನ್ರಿ?
ಇಲ್ಲ, ಈಗಾಗಲೇ ಸಾಕಷ್ಟು ಒತ್ತಡ ಹಾಕಿದ್ದೀವಿ ನಾವು, ಮುಂಚೆನೇ ಹಾಕಿದ್ದೀವಿ. ಈ ಚುನಾವಣೆಗೂ ಜಿಲ್ಲೆಗೆ ಸಂಬಂಧ, ಜಿಲ್ಲೆ ಆಗಲೇಬೇಕು. MP ಗೆಲ್ಲೋದು ಸೋಲೋದು ಬೇರೆ, ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಗೋಕಾಕ್ ಜಿಲ್ಲೆ ಆಗಬೇಕಂತ ಭಾಳ ದೊಡ್ಡ ಬೇಡಿಕೆ ಮುಂಚೆಯಿಂದ ಇದೆ. ಅವೆರಡೂ ಕೂಡ ದೊಡ್ಡದಾಗಿ ಬೆಳೆದಿದೆ. ಡೆವಲಪ್ಮೆಂಟ್ ದೃಷ್ಟಿಯಿಂದ ಕೂಡ ಹಿನ್ನಡೆ ಆಗ್ತೈತೆ ದೊಡ್ಡ ಜಿಲ್ಲೆ ಇರೋದ್ರಿಂದ. ಚಿಕ್ಕ ಜಿಲ್ಲೆ ಆಗ್ಬೇಕಂತ ನಮ್ಮದು ಅಭಿಪ್ರಾಯ ಇದೆ. ಈ ಚುನಾವಣೆಗೂ ಅದಕ್ಕೂ ಸಂಬಂಧ ಇಲ್ಲ, ಅದು ಆಗಲೇಬೇಕು.
ಸರ್, ಪ್ರಚಾರಕ್ಕೆ ರಾಷ್ಟ್ರ ನಾಯಕರ ಯಾರು?
ನೋಡೋಣ, ಅದು ಗೊತ್ತಿಲ್ಲ. ಸಿದ್ದರಾಮಯ್ಯ ಅವರು ಬರ್ತಾರೆ, DK Shivakumar ಬರ್ತಾರೆ, ಮತ್ತು ವರಿಷ್ಠರು ಬರ್ತಾರೆ. ಇಷ್ಟಕ್ಕೆ ಸೀಮಿತ ಇದೆ, ಬಂದರೆ ನೋಡೋಣ, ಇನ್ನೂ ಟೈಮ್ ಭಾಳಷ್ಟಿದೆ ರೀ.
ಓಕೆ.